Hello Kiladis, welcome back to our channel. ನಾನು ನಿಮ್ಮ shalini. ಇವತ್ತಿನ ವಿಡಿಯೋ ಬಂದು ಏನಪ್ಪಾ ಅಂತಂದ್ರೆ, ನನ್ನ ತಂಗಿ ಮನೇಲಿ ಹಬ್ಬ ಮಾಡ್ತಾ ಇದೀವಿ. ಏನ್ ಹಬ್ಬ ಅಂತ ಅಂದ್ರೆ ಗಣೇಶನ ಹಬ್ಬ ಮಾಡ್ತಾ ಇದೀವಿ. ನನ್ನ ತಂಗಿ ಈ ವೀಕ್ ಗಣೇಶ ಕೂರಿಸ್ತಾ ಇದ್ದಾಳೆ. ಸೊ ಎಸ್, ಅದಕ್ಕೆ vlog ಮಾಡ್ತಾ ಇದ್ದೀನಿ. ಆ್ಯಂಡ್ ಹೇಗೆ ನಡೀತಾ ಇದೆ ಏನು ಅಂತೆಲ್ಲ ನಾನು ನಿಮಗೆ ಪ್ರತಿಯೊಂದು ತೋರಿಸ್ತೀನಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೇನೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರಿಗಾದ್ರೂ ಸಿಕ್ ಬಿಡಿಸ್ಬೇಕು ಅಂತಂದ್ರೆ ನವೀನ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್
ನೋವಿಲ್ಲದೆ ಬಿಡಿಸ್ತಾನೆ,
ಹ್ಮ್
ಅವನ್ ಕೂದಲು ಉದ್ರಲ್ಲ.
ಉದ್ರಲ್ಲ ಉದ್ರಲ್ಲ, ನನ್ನ ಮಾತ್ರ ಉದ್ರಲ್ಲ.
ಹ್ಞೂ
ಮೋ ರಬ್ಬರ್ ಕೊಡಮ್ಮ.
ಗೈಸ್, ಇಷ್ಟು ರೆಡಿ ಮಾಡಿದ್ದಾರೆ, ಇನ್ನು ಬ್ಯಾಲೆನ್ಸ್ ಐತೆ. ಹಣ್ಣೆಲ್ಲ ನವೀನ ಹೋಗಿ ತಂದವನೇ ಇವಾಗ.
ಅಕ್ಕ ಹಾ ಹ್ಮ್ ಏನೇ ಮುತ್ತಪ್ಪ
ಹ್ಮ್ ಹ್ಮ್ ಅಯ್ಯೋ, ನಾವ್ ಬೇರೆ ಊಟ ಮಾಡ್ಬಿಟ್ವಲ್ಲ.
ಇನ್ನು ಅಯ್ಯೋ, ಊಟನೇ ಮಾಡ್ತಿರ್ಲಿಲ್ಲ ಹಾಗಂತ ತಿರ್ಲಿಲ್ಲ, ಅಡ್ಗೆನೇ ಮಾಡ್ತಿರ್ಲಿಲ್ಲ ಇವತ್ತು.
ಪ್ರಸಾದ ಕೊಡ್ತವ್ರೆ ಗೈಸ್, ಅಲ್ಲಿ ಗಣೇಶ ಕೂರ್ಸವ್ರೆ ನಮ್ಮ ಮನೆ ಹತ್ರ. ಏ, ನನ್ ಫೇವ್ರೆಟ್ ಇದು. ಇರು ಇರು, ಸ್ಪೂನ್ ಸ್ಪೂನ್ ತರ್ತೀನಿ ತಡಿ.
ಯಾ ನನ್ನ ಮಗನಿಗೆ ಗೊತ್ತಾಗ ನಾವು ಆ ಕಡೆಗೆಲ್ಲ ಹೋಗೋದಿಲ್ಲ.
ಗಣೇಶ ಎಂಟ್ರಿ ಆಗ್ತದಾನೆ ಮನೆಗೆ, ಇವಾಗ ತಾನೇ ತಂದ್ವಿ ಗಣೇಶನ. ಹ್ಮ್
ಜೈ ಗಣೇಶ
ಗಣಪತಿ ಬಪ್ಪ ಮೌರ್ಯ.
ಮೌರ್ಯ.
ತೋರ್ಸಪ್ಪ ಗೌರಿ, ತೋರ್ಸು.
ಗಣೇಶ ಬಂದ.
ಹ್ಮ್
ಅಪ್ಪ ಇಲ್ಲಿ ಈ ಕಡೆ
ಸೂರ್ಯ ಹೆಂಗ್ ಹುಟ್ಟುತ್ತೆ? ಹಾ, ತಿರುಗ ಆ ಕಡೆ.
ಮಮ್ಮಿ ಕಾಲ್ ತೊಳಿ ತಪ್ಪುತ್ತೆ ಬಾ. ಇದು ಇದನ್ನ
ಹಂಗೆ ಮರ್ಯಾದೆ ನನ್ ಕಾಲು ಸೇರ್ಸ್ಕೊಳ್ಳಿ ಗಾಯ್ಸ್.
ಹಾ
ಶೂಟ್.
ಗೌರಿನ ನಾನ್ ತಗೊಳ್ಳೋಣ ಅಂತ ಅನ್ಕೊಂಡೆ, ತಗೊಳಕೇ ಬಿಟ್ಟಿಲ್ಲ. ಅದಕ್ಕೆ ಆಸೆ ಏನೋ ಪೂರೈಸ್ಕೊಬೇಕಲ್ಲ ನಂದು, ಅದಕ್ಕೆ ನನ್ನ ಕಾಲು ಸುಮ್ಮನೆ ತೊಳಿ ಅಂತ ಹೇಳ್ತಾ ಇದೀನಿ ನನ್ನ ತಂಗಿಗೆ.
ಹ್ಮ್
ತೊಳೆದೆ ಆಶೀರ್ವಾದ ಎಲ್ಲ ತಗೊಬೇಕು.
ಹಾ
ವರ್ಷಕ್ಕೆ ಒಂದೇ ಸಲ ತೊಳೆಯೋದು, ಇದು ಎರಡನೇ ಸಲ.
ನೋಡ ನೋಡು,
ಆ ನೀರ್ನ ಹಂಗೆ ಕುಡಿಬೇಕಂತೆ. ತಟ್ಟೆ ತಟ್ಟೆ ತಗೊಂಬಂದು ತಟ್ಟೆ ತಟ್ಟೆ ತಗೊಂಬಂದ್ವಿ ತಟ್ಟೆ.
ಕುಡ್ದ್ಬಿಟ್ಟು ಹಂಗೆ ಮಾಡ್ಬಿಡ್ತೀನಿ.
ಆ ನೀರು ತಟ್ಟೆ ತಗೊಂಬಂದು ಹಾಕ್ಬಿಟ್ಟಲ್ಲ ಒಳಗೆ, ಕಾಲು ತಟ್ಟೆ ಒಳಗಡೆ ಇಡ್ಬೇಕು ನಾವು.
ಯಾರು? ಸುಮ್ಮನೆ ಇದ್ದ ಸರಿ. ಇವನಿಗೂ ಒಂಚೂರು ಇಕ್ಕು ಗಣೇಶ.
ಎಲ್ಲಪ್ಪ
ಇರು
ಪುಟ್ಟ ಪುಟ್ಟ ಗಣೇಶ. ಇದೇ ಒರಿಜಿನಲ್ ಗಣೇಶ. ಗಣೇಶ, ಪುಟ್ಟ ಗಣೇಶ.
ಹ್ಮ್ ಏನ್ ಮಾಡ್ತಾಳ ಗೊತ್ತಾಗ್ತಿಲ್ವಲ್ಲಪ್ಪ.
ವಾವ್. ಏ ಏ ಅಮ್ಮ, ಗೌರಿನ ಬಿಡಿಸ್ಬಿಟ್ಟಿ ಅಮ್ಮ, ಪೊಂಗಲ್ ಮಾಡ್ಬಿಟ್ಟಿಯ.
ಇರು ಹಿಡ್ಕಚಿನ ಬೇಡ, ಅವನು ಇಕ್ಕ ಅವನೇ ಇಕ್ಕಂಬಿಟ್ಟವನೇ ಅವನೇ.
ಹ್ಮ್ ನೋಡು ಮಗ ಮರಿನ. ಹ್ಮ್ ಹ್ಮ್ ನಂದು ಸುಮ್ಮನೆ ಹಿಂಗೆ ಟಚ್ ಮಾಡಷ್ಟೇ ಗೈಸ್. ನನ್ನ ಕಾಲು ತೊಳಿತೋಳ. ಚೆನ್ನಾಗಿರು ಚೆನ್ನಾಗಿರು.
ಅಯ್ಯ, ಅವನ್ಗಂತ ತಿಕ್ರಮ್ಮ. ಹ್ಞೂ, ಕಾಲು ತೊಳ್ದೇ ಇಲ್ಲ ಮಗ ಮರಿ ನೋಡು, ಹೇಳ್ತಾವ್ ನೋಡು ತೊಳೆದಿಲ್ಲ ಅಂತ.
ಇವಾಗ ಉಚ್ಚ ಮಾಡ್ಕೊ, ಸರಿ ಹೋಗುತ್ತೆ.
ನಿನ್ ಕಾಲು ತೊಳೆದಿಲ್ಲಪ್ಪ? ಹಾಂ, ನಿನ್ ಕಾಲು ತೊಳೆದಿಲ್ವಾ?
ಇಟ್ಟಿರೋ ಹುಟ್ಟು ನೋಡಿ ಗೈಸ್.
ಬಿಡಪ್ಪ ಹಂಗೆ.
ಆರತಿ ತೆಗಿಬೇಕಾ?
ಇದೆಲ್ಲ ಏನಿದೆಲ್ಲ? ಇದು ಅದೇ ಕೊಡ್ತಾನೆ ಹಿಂಗೆ ಇದು ಕುಂಕುಮ ಯಾರು ಇಕ್ಕಿದ್ದ? ಅಮ್ಮನ?
ಹ್ಮ್ ಹ್ಮ್ ಕಿತ್ಕೋ ಪಯ್ಯ. ಹ್ಮ್ ನಡಿಯಪ್ಪ, ನಡಿಯಪ್ಪ ನೀನು.
ಫಸ್ಟ್ ಪಾಪ ಹೋಗು.
ನಡಿ ನಡಿ,
ಅಪ್ಪು ಬಾ, ಏ ಏಯ್ ಬಾ ಬಾ ಬಾ.
ಈ ಕಾಲಿಡು ಮುಂದೆ, ಈ ಕಾಲು ಈ ಕಾಲು
ಹೋಗಿ ನಡಿಯಪ್ಪ. ಹ್ಮ್
ನಿಧಾನ ನಿಧಾನ, ಬಿದ್ದೋಗುತ್ತೆ ಬಿದ್ದೋಗುತ್ತೆ ಗೌರಿ.
ನಡಿ ನಡಿ ಬಾ.
ಫುಲ್ ಬೆಳಕು.
ಅಮ್ಮ, ಕೂಗು ಕೂಗು.
ಕೈ ಕೆಡೆ ಹೋಗು, ಗೇಟ್ ತೆಗಿ, ಗೇಟ್ ತೆಗಿ, ಗೇಟ್ ತೆಗಿತ್ಯಾ?
ಗೌರಿ ಇರ್ಬೇಕು. ವಿಘ್ನ ವಿನಾಯಕನಿಗೆ, ಗಣಪತಿಗೆ.
ಎಸ್ ಅಷ್ಟೇ ಗೈಸ್, ಇವಾಗ ಎಲ್ಲ ಕೂರ್ಸಿದೆಲ್ಲ ಆಯಿತು. ಈಗ ಏನೇ ಇದ್ರೂ ಹೂವು ಮತ್ತು ಈ ತಟ್ಟೆ ಎಲ್ಲ ಜೋಡಿಸ್ಬಿಟ್ರೆ ನಮ್ಮ ಗಣೇಶ ಸೂಪರ್.
ಹೂವ ಹೂವ ತಟ್ಟೆಲ್ಲ ಅಲ್ಲಿ ಪೈನಾಪಲ್
ವಾವ್, ಎಸ್ ಅಲ್ಲಿದೆ
ಬಿಡಲ್ಲ.
ಗೌರಿ.
ಇದು ನೋಡಿ ಗೈಸ್. ಆಮೇಲೆ ತೋರಿಸ್ತೀನಿ ಗೈಸ್ ಪ್ರತಿಯೊಂದು, ಆಮೇಲೆ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. Okay done, bye.
by.
Multi task ನಡೀತೈತೆ.
ಅದೇನಪ್ಪ ಕಣ್ಕಾಲು ಸುತ್ತು ಮಾಡಿದ್ರಲ್ಲ?
ಏನ್ಸಿರೋದು ಅನ್ಸುತ್ತೆ.
ಇಪ್ಪತ್ತ್ಮೂರು ಐತೆ.
ನಮ್ಮ ಅಕ್ಕನೇ ಒಸ್ತಿ, ನಮ್ಮ ಅಕ್ಕನೇ ಸುಡ್ತಾಳೆ. ಡಿಂಕು ಚಿಕ್ಕ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿದೆ. ಆಡ ಆಡ.
ನಾಳೆ ಗಣೇಶ ಆಚೆ ಹೋಗ್ಬಿಡ್ತಾನೆ.
ಏನ್ ಸಾಂಗು?
ಏನು
ಖಾಲಿ.
ಚಿಕ್ಕ ಹುಡುಗಿ ಕೈಲೆಲ್ಲ ಕೆಲಸ ಮಾಡಿಸ್ಕೊಂತಾಳೆ ಗೈಸಳು.
ಬೇಡ ಬೇಡ ಬೇಡ, ಬೋರ್ಡ್ ಬರ್ತದೆ.
ಬಂದಾನು ಸಾಹುಕಾರ ನಮ್ಮ ಮನೆಗೆ.
ಕಡುಬುಗೆಲ್ಲ ಪ್ರತಿಯೊಂದು ನಾನೇ ಮಾಡಿದ್ದೀನಿ ನೋಡಿ, ನೋಡಿ ನಾನೇ ಮಾಡಿದ್ದೀನಿ.
ಬರೀ ಸುಳ್ಳು. ಇದಕ್ಕ ಆನ್ ಮಾಡು ಅಂದೆ.
ಹಂಗೆಲ್ಲ ಅನ್ಬಾರ್ದು.
ಪ್ಲೇಟ್ ವರ್ಷ
ಆಮೇಲೆ ಇದನ್ನು ಅಷ್ಟೇ ನಾನೇ ಮಾಡಿದ್ದು ನೋಡಿ.
ಏ ಮಕನ್ ನೋಡು.
ಗೈಸ್, ನಮ್ಮ ಅಮ್ಮನ ಸಾರಿ ನೋಡಿ ಗೈಸ್, ಓ ಮೈ ಗಾಡ್. ಕೊಡಮ್ಮ ಇಲ್ಲಿ ಒಂದು ನಿಮಿಷ. ಅಮ್ಮನ ಸಾರಿ ನೋಡಿ ಗೈಸ್, ಓ ಮೈ ಗಾಡ್, ಹೆಂಗೈತೆ? ಸಕ್ಕತ್ತಾಗೈತಲ್ಲ ಕಲರ್ ಕಾಂಬಿನೇಷನ್, ಮತ್ತೆ ಆ ಹಸು, ಮತ್ತೆ ಆ ಲೋಟಸ್, ಆ ಲೀವ್ಸ್, ಓ ಮೈ ಗಾಡ್.
ಹ್ಮ್,
ತಮ್ಮ ಫೋಟೋ ಹೊಡಿತಾ ಇಲ್ಲ ತಗೋಬಾ.
ಚೆನ್ನಾಗಿ
ಗೈಸ್, ಈಗ ಎಂತ ಗೊತ್ತಾ, ಕಡುಬು ಮಾಡೋ ಟೈಮ್ ಈಗ ಎಲ್ಲ ಮುಗೀತು. ನಮ್ಮ ಅಕ್ಕ ಒಬ್ಬಟ್ಟೆಲ್ಲ ಮಾಡಿಟ್ಟವಳೆ, ಹೆಸರು ಬೇಳೆ ಎಲ್ಲ ಮಾಡಿಟ್ಟವಳೆ, ಸಾಂಬಾರು ಮಾಡಿಟ್ಲು. ಸಾಂಬಾರು ಬಂದು ನೆನ್ನೆನೆ ಆಗೋಯ್ತು. ಅದಾದ್ಮೇಲೆ ಪಲ್ಯನೂ ಎಲ್ಲ ಮಾಡಿಟ್ಲು,
ಹ್ಮ್ ಎಲ್ಲ ಕೂದಲು
ಎಲ್ಲ ಪಲ್ಯ ಎಲ್ಲ ಮುಗೀತು. ಈಗ ಒಂದೇ ಬ್ಯಾಲೆನ್ಸು ಏನು ಅಂತಂದ್ರೆ ಕಡುಬು ಮಾತ್ರ ಬ್ಯಾಲೆನ್ಸು ಅಷ್ಟೇ.
ಹಂಗೆ ಕುತ್ಕೋ.
ಬಾಲ್ ಬಾಲ್ ಇಲ್ಲಿ ನೀರು ಕೊಡಿದ್ದೆ. ನೀರು ಕೊಡು, ಬಟ್ಲಲ್ಲಿ ನೀರು ಹಾಕೊಂಡು
ಇದನ್ ಮಾಡ್ಕೊಂತ
ಕೈ ಹಚ್ಕೊಂಡು
ಇಷ್ಟಿಷ್ಟ
ಇಷ್ಟಿಷ್ಟ
ಒಂದು ಮಾಡೋಗು, ಮಾಮ ಬರ್ತೀನಿ.
ಹೌದಾ? ಲಾಸ್ಟ್ ಟೈಮ್ ಮಾಡಿದ್ದು ನೆನಪೈತ ಗೈಸ್ ನಿಮ್ಗೆ?
ಹ್ಞೂ ಹ್ಞೂ
ಮತ್ತೆ ಶುರು.
ನಾವೇ ಮಾಡಿದ್ ಲಾಸ್ಟ್ ಟೈಮ್.
ಹೊಡೆದ್ರೆ ನೀರು ಹಚ್ಕೊಂಡು
ಲಾಸ್ಟ್ ಟೈಮ್ ಈ ತರ ಪೌಡ್ರ್ ಪೌಡ್ರ್ ಆಗಿರ್ಲಿಲ್ವಲ್ಲಮ್ಮ?
ಏನು ಉಮಾ ಸ್ಮೈಲ್ ಮಾಡ್ತಿದ್ಯಾ? ಪಾಕ ಅದು
ಅದ್ರಲ್ಲಿ ಬೇಯಿಸಿದ್ದೆ ಸಾಕಾಗ ಇದು ಪೌಡರ್.
ಒಂದ್ ಬೌಲ್ ಒಂದ್ ಪ್ಲೇಟ್ ಕೊಡ
ಅಲ್ಲೇ ಐತಲ್ಲೇ ಉಮಾ.
ತಂದ್ಕೊಟ್ನಲ್ಲ.
ಊರ್ನ ಅದಾಕೊಳಕ್ಕೆ ಅವ್ರಲ್ಲಿ ಇಟ್ಕೊಂಡು ಹೋಗ್ತಾರೆ.
ಹಾ
ಹಿಂಗೆ ಎತ್ಬೇಕಾದ್ ಚಲೋ ಹೋಗ್ತೈತಿ.
ಹಂಗ ಏನು
ಗೈಸ್, ನಾನೇ ಫಸ್ಟ್, ನಾನೇ ಫಸ್ಟ್
ಮಾಡ್ದ? ಸುಮ್ಮನೆ ರೋಲ್ ಮಾಡಿ ಇಟ್ಬಿಟ್ಟ.
ಇದು ಮಾಡ್ದೆ. ನಂದು ಒಂದ್ ಗ್ಲಾಸ್ ನೀರ್ ಕೊಡೆ.
ನಾನು
<laughs>
ನಮ್ಮ ಅಕ್ಕನ್ ನೋಡಿ ಪ್ಯಾಚಪ್ ಆಗ್ತೈತೆ.
ಅಮ್ಮ ತೊಗಸ್ಕೊಳಕ್ ರೆಡಿ ಆಗ್ತಾಳು ಉಮ್ಮ.
ಹೋದ್ಸತಿ ನಾನು ನನ್ನ ತಂಗಿ ಎರ್ರ ಬಿರ್ರಿ ಅನ್ಕೊಂಬಿಡಿ ಮಾತ್ರ. ಅದು ಬೆಲ್ಲ ಬಂದು ನಮ್ಮ ಅಕ್ಕ ನಮ್ಮಮ್ಮ ಅಂತೂ ನಮ್ಮ ಅಕ್ಕ ಅಂತಿದೀನಿ, ನಮ್ಮಮ್ಮ ಬೇಯಿಸ್ಬಿಟ್ಟಿದ್ರಂತೆ ಬೆಲ್ಲನ, ಈ ತರ ಪೌಡರ್ ಮಾಡಿ ಇಟ್ಬಿಟ್ಟಿರ್ಲಿಲ್ಲ. ಅದು ಸುಮ್ನೆ ಜಸ್ಟ್ ಹಿಂಗ್ ಬಿಟ್ರೆ ಸಾಕು, ಅಂಟ್ತಾ ಇರ್ಲಿಲ್ಲ ಅಲ್ವೇನೆ ನಂದು.
ಆಚೆ ಬರೋದು.
ಇದು ಇವಾಗ ನೋಡು, ಇವ್ರು ಮಾಡುವಾಗ ಮಾತ್ರ ಈಸಿಯಾಗಿ ಮಾಡ್ಕೊಂಡ್ಬಿಟ್ರು ಅವ್ರು ನೋಡ್ದಾ.
ಹ್ಞೂ. ಅಮ್ಮ ನೋಡಿ ಬೌಲ್ ಮಾಡ್ತೈತೆ.
ಅಮ್ಮು
ಹ್ಞೂ ಅಮ್ಮ, ನಿಮ್ದಸಮ್ಮ. ಹ್ಞೂ
ನಮ್ಮ ಅಕ್ಕಂದು ನೋಡಿ ಗೈಸ್, ಡೈನೋಸರ್ ಮೊಟ್ಟೆ.
ಹ್ಞೂ
ನನ್ ನೋಡಿ ಎಷ್ಟು ಕ್ಯೂಟ್ ಐತೆ. ಏ ನಂದೇ ಚೆನ್ನಾಗೈತೆ ತಾನೆ?
ಹ್ಞೂ.
ಏನ ಅಯ್ಯಯ್ಯೋ ಅಯ್ಯಯ್ಯೋ ಆ ಅಮ್ಮ
ಅಮ್ಮ, ಎಲ್ಲ ಹೆಂಗ ಮಾಡೋದು?
ಬೀಳ್ತೀಯ ಬೀಳ್ತೀಯಾ? ಡೇ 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 ಹೆಂಗ ಎಳ್ಕೊಂಡು ಹೋಗ್ತಾವ ನೋಡು.
ಅಲ್ಲಿ ನೋಡ್ಲಾ ನಾನು ನಾನು ನೋಡ್ಲಾ?
ಗೈಸ್, ಮನೇಲಿ ಮಗ ಮರಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ, ನನ್ನ ತಂಗಿಗೆ ಹುಷಾರಿಲ್ಲ, ಪಿಳ್ಕುಗೆ ಈಗ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ನಾಲ್ಕು ಜನಕ್ಕೂ ಹುಷಾರಿಲ್ಲ, ನಮ್ಮ ಅಮ್ಮಂಗೂ ಹುಷಾರಿರ್ಲಿಲ್ಲ. ಇವಾಗ ಅವರು ಎಲ್ಲ ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ. ಈಗ ನಮಗೆ ಹುಷಾರಿಲ್ಲ, ಏನು ಮಾಡೋಕ್ಕಾಗಲ್ಲ, ಓಕೆ ಅಂತ ಅಂದ್ಕೊಂಡೆಲ್ಲ ಮಾಡ್ತಾ ಇದ್ದೀವಿ. ಗೈಸ್, ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿದೆ, ಕೆಲಸ ಎಲ್ಲ ಮುಗ್ದೋಗಿದೆ. ಏನು ಅಂದರೆ ಗಣೇಶನ ಕೂರ್ಸೋದಾಗ್ಲಿ, ಮತ್ತೆ ಹಬ್ಬದ ಅಡುಗೆ ಏನಿದೆ ನನ್ನ ಫೇವ್ರೇಟು ಎಲ್ಲಾನು ಮಾಡಿ ಎಲ್ಲ ಫಿನಿಶ್ ಆಗಿದೆ. ಒಂದೇ ಒಂದು ಬ್ಯಾಲೆನ್ಸ್ ಬಂದು ರೈಸ್ ಒಂದು ಇಡ್ಬೇಕಷ್ಟೇ, ವೈಟ್ ವೈಟ್ ರೈಸ್ ಇಡಬೇಕು, ಮತ್ತು ದೇವರಿಗೆ ಬಂದು ಪೂಜೆ ಮಾಡಬೇಕು. ಅದು ಗಣೇಶನೆಲ್ಲ ಕೂರಿಸಿದೆಲ್ಲ ಆಯಿತು, ಪೂಜೆ ಒಂದು ಬ್ಯಾಲೆನ್ಸ್ ಇದೆ. ಎಲ್ಲ ಮಾಡಿರೋದೆಲ್ಲ ತಂದಿಟ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ. ಏನು ಅಂತಂದರೆ ನಾನು ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಸ್ಯಾರಿ ಹೋಗಿ ಅಂತ ಆಗ್ಬಿಟ್ಟು ನನ್ನ ತಂಗಿ ಡ್ರೆಸ್ ಹಾಕೊಂಡಿದ್ದೀನಿ. ಸ್ಯಾರಿ ಹಾಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಗೈಸ್, ಅದಕ್ಕೋಸ್ಕರ ಅಷ್ಟೇ. ನನ್ನ ತಂಗಿ ನೋಡಿ, ನನ್ನ ತಂಗಿ ನೋಡಿ.
ನನ್ನ ಸ್ಯಾರಿ ಚೆನ್ನಾಗಿದ್ಯಾ?
ಒಂದು ಟೂ ಮಿನಿಟ್ಸಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ ಗೈಸ್. ಪೂಜೆ ಎಲ್ಲ ಮಾಡಿದ್ಮೇಲೆ ಸಿಹಿ ಸಿಹಿಯಾದ, ರುಚಿ ರುಚಿಯಾದ, ಖಾರ ಖಾರವಾದ ನಾವು ಅಡುಗೆನ ಮಾಡಿದ್ದೀವಿಲ್ಲ, ಅದನ್ನ ತಿಂತೀವಿ.
ಹ್ಞೂ,
ಸಾರಿ, ನಾನು ನಾವಲ್ಲ, ಬರೀ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರೇ ಮಾಡಿರೋದು. ಅಡುಗೆನ ತಿಂದು
ಸವಿಯಲು ಸಿದ್ಧ ಸಿದ್ಧರಾಗಿದ್ದೀನಿ.
ಪೂಜೆಗಂತೂ ರೆಡಿ ಆಗಿಲ್ಲ, ನಾವು ತಿನ್ನಕ್ಕೆ ರೆಡಿ ಆಗಿದ್ದೀವಿ
ಅದು ನೀನು.
ಗೈಸ್. ನನ್ನ ತಂಗಿ ಸ್ಯಾರಿ ಚೆನ್ನಾಗಿದೆ, ನನ್ನ ತಂಗಿ ಸ್ಯಾರಿಗಿನ್ನ ನಮ್ಮಮ್ಮನ ಸ್ಯಾರಿ ಚೆನ್ನಾಗಿದೆ. ನಾನು ನಿಮಗೆ ತೋರಿಸಿರ್ತೀನಿ.
ಏ, ನನ್ನ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಕಾಂಬಿನೇಷನ್.
ನನ್ನ ತಂಗಿ ಸೀರೆನೂ ಚೆನ್ನಾಗಿದೆ ಗೈಸ್. ನನ್ನ ತಂಗಿಗಿನ್ನ ನಮ್ಮಮ್ಮನ ಸ್ಯಾರಿ ಸಖತ್ತಾಗಿದೆ.
ಅದು ಕಾಟನ್.
ಹಾಂ, ಕಾಟನ್ ಸ್ಯಾರಿ. ಈ ಸ್ಯಾರಿ ನಾನು ತೋರಿಸಿದ್ದೀನಿ ಸ್ಯಾರಿ ಏನು ಕಲೆಕ್ಷನಲ್ಲಿ.
ಅದು ಮೀಶೋ.
ಯಾರೋ ಲಿಂಕ್ ಕೇಳಿದ್ರು, ನಾನು ಲಿಂಕನ್ನ ಸಹ ಕಳಿಸ್ತೀನಿ ನಾನು.
ಹೌದಾ?
ಹ್ಞೂ, ಅದು ಗೊತ್ತಿಲ್ಲ ಗೈಸ್.
ತಗೊಳ್ತಾ ಇಲ್ವಾ?
ಪೂಜೆ vlog ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಆ್ಯಂಡ್ ಎಸ್, ಇವತ್ತಿನ ವೀಡಿಯೋ ಬಂದು ಇಷ್ಟೇ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ ಕ್ಲಿಕ್ ಮಾಡಿ. Okay guys, bye.